ಮಂಗಳೂರು ಜೈಲು ಸ್ಥಳಾಂತರಕ್ಕೆ ಇನ್ನೂ ಕಾಲ ಕೂಡ ಬಂದಿಲ್ಲ. ಯೋಜನೆ ಮಂಜೂರಾಗಿ ಹದಿನೈದು ವರ್ಷ ಆಗಿದೆ. ಕಾಮಗಾರಿ ಆರಂಭ ಆಗಿ ಐದು ವರ್ಷ ಕಳೆದಿದೆ. ವರ್ಷಗಳೇ ಕಳೆದ್ರು ಇನ್ನೂ ಸಹ ನೂತನ ಜೈಲು ಪೂರ್ಣಗೊಂಡಿಲ್ಲ. ಯೋಜನೆಗೆ ಮಂಜೂರಾಗಿದ್ದ ಹದಿನೈದು ವರ್ಷದ ಹಿಂದೆ, ಕಾಮಗಾರಿ ಶುರುವಾಗಿ ಐದು ವರ್ಷ ಆಗಿದೆ, ಇನ್ನೂ ಸಹ ಜೈಲು ಮಾತ್ರ ಪೂರ್ಣಗೊಂಡಿಲ್ಲ. ಎರಡ್ ಸಾವಿರದ ಒಂಬತ್ತರಲ್ಲಿ ನೂತನ ಜೈಲು ನಿರ್ಮಾಣಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ತು. ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಡಿಪಿಆರ್ ಆಗಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅನುಮೋದನೆ ಸಿಕ್ಕಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟೆಂಡರ್ ಕರೆದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾಮಗಾರಿಯನ್ನ ಆರಂಭ ಸಹ ಮಾಡಲಾಗಿದೆ. ಆದ್ರೆ ಈಗ ಭೂತ ಬಂಗಲೆಯಂತೆ ಪಾಳು ಬಿದ್ದಿದೆ ಈ ಬೃಹತ್ ಕಟ್ಟಡ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಎಲ್ಲೆಂದ್ರಲ್ಲಿ ಕಟ್ಟಡದ ಸಾಮಗ್ರಿಗಳು ಬಿದ್ದಿದ್ದಾವೆ. ಕಟ್ಟಡದಲ್ಲಿ ತ್ಯಾಜ್ಯದ ರಾಶಿನೇ ಇದೆ, ಗಿಡಗಳು ಬೆಳೆದು ನಿಂತಿದ್ದಾವೆ. ಖಾದರ್ ಅವರ ತವರಲ್ಲೇ ಭಾರೀ ನಿರ್ಲಕ್ಷ್ಯಕ್ಕೆ ಅಸಮಾಧಾನ ವ್ಯಕ್ತವಾಗ್ತಾ ಇದೆ ಜನರಿಂದ. ಇನ್ನು ಗೃಹ ಇಲಾಖೆ ನಿರ್ಲಕ್ಷ್ಯದ ಬಗ್ಗೆ Asianet Suvarna News ground report ಮಾಡಿದೆ. ಕೋಟ್ಯಾಂತರ ವೆಚ್ಚದ ಜೈಲು ಕಾಮಗಾರಿ ಸ್ಥಗಿತ ಆಗಿದ್ದು, ಖಾದರ್ ತವರಲ್ಲೇ ಜೈಲು ಕಾಮಗಾರಿಗೆ ಗ್ರಹಣ ಬಡಿದಿದೆ. ಮುನ್ನೂರ ಎಂಬತ್ತು ಕೋಟಿ ರೂಪಾಯಿಯಲ್ಲಿ ಜೈಲನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಅರವತ್ಮೂರು ಪಾಯಿಂಟ್ ಎಂಟು ಒಂಬತ್ತು ಎಕರೆಯಲ್ಲಿ ಸೆಂಟ್ರಲ್ ಜೈಲ್ ನಿರ್ಮಾಣ ಕಾರ್ಯ ಆಗ್ತಾ ಇದೆ. ಐದು ವರ್ಷಗಳ ಹಿಂದೆ ಸೆಂಟ್ರಲ್ ಜೈಲ್ ಕಾಮಗಾರಿಯನ್ನ ಆರಂಭ ಮಾಡಿದ್ದು, ಒಂದೂವರೆ ವರ್ಷದಿಂದ ಜೈಲು ನಿರ್ಮಾಣ ಕಾಮಗಾರಿಯನ್ನ ಸ್ಥಗಿತ ಮಾಡಲಾಗಿದೆ. ಇಡೀ ಜೈಲನ್ನ ಹುಡುಕಾಡಿದ್ರು ಸಹ ಒಬ್ಬನೇ ಒಬ್ಬ ಕಾರ್ಮಿಕ ಸಿಗಲ್ಲ ಅಲ್ಲಿ. ಉಳ್ಳಾಲ ತಾಲೂಕಿನ ಮುಡಿಪು ಬಳಿ ಸೆಂಟ್ರಲ್ ಜೈಲನ್ನ ಮಾಡ್ಲಾಗ್ತಾ ಇರೋದು. ಐದು ವರ್ಷದಿಂದ ಸಹ ಕಾಮಗಾರಿ ಆರಂಭ ಆಗಿದ್ರು ಸಹ ಇನ್ನೂ ಜೈಲು ಕಂಪ್ಲೀಟ್ ಆಗಿಲ್ಲ.
ಎಸ್, ಇದೀಗ ಮಂಗಳೂರು ನಗರಕ್ಕೆ ಆ ಮಂಗಳೂರಿನಲ್ಲಿರುವಂತಹ ಒಂದು ಕೇಂದ್ರ ಕಾರಾಗೃಹ ಬಹಳ ದೊಡ್ಡ ಸಮಸ್ಯೆ ಆಗಿರುವಂಥದ್ದು. ಅಲ್ಲಿ ಒಂದು ಜಾಮರನ್ನು ಅಳವಡಿಸಿದ್ದಾರೆ. ಈ ಕಾರಣದಿಂದಾಗಿ ಅಲ್ಲಿ ರೋಗಿಗಳಿಗಿರ್ಬೋದು, ವೈದ್ಯರಿಗಿರ್ಬೋದು, ಉದ್ಯಮ ಸಂಸ್ಥೆಗಳಿಗಿರ್ಬೋದು, ದೊಡ್ಡ ದೊಡ್ಡ ಕಂಪನಿಗಳಿಗೂ ಕೂಡ ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಪ್ರತಿಭಟನೆಗಳು, ಹೋರಾಟಗಳು ನಡೀತಾ ಇದೆ. ಆದರೆ ಇದರ ಮಧ್ಯೆ ಮತ್ತೊಂದು ಚರ್ಚೆ ಮುನ್ನೆಲೆಗೆ ಬಂದಿರುವಂಥದ್ದು, ಮಂಗಳೂರಿನಲ್ಲಿ ಸುಮಾರು ವರ್ಷಗಳ ಹಿಂದೆ ಒಂದು ಜೈಲು ಕಾಮಗಾರಿ ನಡೀತಾ ಇದೆ ಅನ್ನುವಂಥದ್ದು. ಆ ಜೈಲು ಪೂರ್ಣಗೊಳ್ಳಬೇಕಿತ್ತು. ಜೈಲಿಗೆ ಆ ಮಂಗಳೂರು ನಗರದಲ್ಲಿರುವಂಥ ಕೈದಿಗಳು ಹೊರವಲಯದಲ್ಲಿರುವಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಳ ತಾಲೂಕಿನ ಮುಡಿಪು ಭಾಗದಲ್ಲಿರುವಂತಹ ಆ ಒಂದು ಕೇಂದ್ರ ಕಾರಾಗೃಹ ಸುಮಾರು ಅರವತ್ತ ಎಂಟು ಎಕರೆಯಲ್ಲಿ ಆ ಕಾಮಗಾರಿ ಸುಮಾರು ವರ್ಷಗಳಿಂದ, ಒಂದು ಐದಾರು ವರ್ಷಗಳಿಂದ ಆ ಕಾಮಗಾರಿ ಆರಂಭ ಆಗಿತ್ತು. ಆದರೆ ಇವತ್ತಿಗೂ ಕೂಡ ಆ ಕಾಮಗಾರಿ ಪೂರ್ಣಗೊಂಡಿಲ್ಲ. ಬಹುಶಃ ಈ ಎಲ್ಲ ಸಮಸ್ಯೆಗಳಿಗೆ ಕಾರಣ ಆ ಒಂದು ಜೈಲು ಶಿಫ್ಟ್ ಆಗದೆ ಇರುವಂಥದ್ದು. ಹಾಗಾದ್ರೆ ಅಸಲಿಗೆ ಮುಡಿಪಿನಲ್ಲಿರುವಂತಹ ಜೈಲಿನ ಕಾಮಗಾರಿ ಯಾವ ಹಂತಕ್ಕೆ ಮುಟ್ಟಿದೆ, ಅಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾನು ನಿಮಗೆ ತೋರಿಸ್ತೀನಿ. ನಾನು ಎಕ್ಸಾಕ್ಟ್ ಆಗಿ ಈಗ ಆ ಮುಡಿಪು ಭಾಗದಲ್ಲಿರುವಂತಹ ಜೈಲಿನ ಆ ಒಂದು ಪ್ರದೇಶದಲ್ಲಿದ್ದೀನಿ. ಸುಮಾರು ಒಂದು ಹದಿನೇಳು ಕಟ್ಟಡಗಳು ಈಗ ಎದ್ದು ನಿಂತಿದೆ. ಒಟ್ಟು ಸುಮಾರು ಒಂದು ಅರವತ್ತ ಎಂಟು ಎಕರೆ, ಅರವತ್ತ ಎಂಟು ಪಾಯಿಂಟ್ ಎಂಬತ್ತ ಒಂಬತ್ತು ಎಕರೆಯಲ್ಲಿ ಒಂದು ಸೆಂಟ್ರಲ್ ಜೈಲು ಕಾಮಗಾರಿಯಾಗಿದೆ.
ಈ ಒಂದು ಕಾಮಗಾರಿಯ ಒಟ್ಟು ಮೊತ್ತ ಮುನ್ನೂರ ಎಂಬತ್ತು ಎಂಬತ್ತು ಕೋಟಿ ರೂಪಾಯಿ. ಅಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಆಗಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಯಡಿಯೂರಪ್ಪನವರು ಮಂಗಳೂರು ಹೊರವಲಯದ ಈ ಒಂದು ಜಾಗದಲ್ಲಿ ಈ ಒಂದು ಜೈಲಿಗೆ ಸಂಬಂಧಪಟ್ಟಂತೆ ಒಂದು ಪ್ರಸ್ತಾವನೆಗೆ ಗ್ರೀನ್ ಸಿಗ್ನಲ್ ಅನ್ನು ಕೊಡ್ತಾರೆ. ಆ ಬಳಿಕ ಹದಿನಾರು ಹದಿನೇಳರಲ್ಲಿ ಇದರ ಒಂದು ಡಿ ಪಿ ಆರ್ಗೆ ಅನುಮೋದನೆ ಕೂಡ ಸಿಗುತ್ತೆ. ಆ ನಂತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟೆಂಡರ್ ಅನ್ನು ಕರೆದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಇದರ ಕಾಮಗಾರಿಯನ್ನು ಕೂಡ ಆರಂಭ ಆರಂಭ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಇದರ ಗುತ್ತಿಗೆ ಪಡೆದ ಕಾಮಗಾರಿಯವರು ನಿರಂತರವಾಗಿ ನಿರಂತರವಾಗಿ ಇದರ ಕೆಲಸಗಳನ್ನು ಮಾಡಿದ್ರು. ಸುಮಾರು ವರ್ಷಗಳ ಕಾಲ ಇದರ ಕಾಮಗಾರಿಯಾಗಿ ಈಗ ನಾವೇನು ನೋಡ್ತಾ ಇದ್ದೀರಿ, ಸುಮಾರು ಒಂದು ಹದಿನೇಳು ಕಟ್ಟಡಗಳು ಬಹಳ ಸುಸಜ್ಜಿತವಾಗಿದೆ. ಅರವತ್ತೆಂಟು ಎಕರೆ ಅಂದ್ರೆ ಮಂಗಳೂರಿನ ಮಟ್ಟಿಗೆ ಇದು ಬಹಳ ದೊಡ್ಡ ಜೈಲು. ಕರ್ನಾಟಕದಲ್ಲೂ ಕೂಡ ಈ ಒಂದು ಜೈಲನ್ನ ಬಹಳ ದೊಡ್ಡ ಜೈಲು ಅಂತಾನೆ ನಾವು ತೆಗೆದುಕೊಳ್ಳಬಹುದು. ಸುಮಾರು ಸಾವಿರದ ನಲವತ್ತಕ್ಕೂ ಅಧಿಕ ಕೈದಿಗಳು ಇದರಲ್ಲಿ ಇರಬಹುದು ಅನ್ನುವಂಥ ಒಂದು ಲೆಕ್ಕಾಚಾರಗಳು, ಅದರ ಲೆಕ್ಕಾಚಾರಗಳು ಮುಂದೆ ಭವಿಷ್ಯದಲ್ಲಿ ಬದಲಾಗಬಹುದು. ಆದರೆ ಈಗ ಏನಾಗಿದೆ ಅಂದ್ರೆ ಈ ಕಾಮಗಾರಿ ಒಂದೂವರೆ ವರ್ಷಗಳಿಂದ ಸ್ಥಗಿತಗೊಂಡಿದೆ. ಯಾಕಂದ್ರೆ ಮೊದಲ ಹಂತದ ಕಾಮಗಾರಿಗೆ ಒಂದು ನೂರ ಹತ್ತು ಕೋಟಿ ರೂಪಾಯಿಗಳ ಹಣ ಬಿಡುಗಡೆ ಆಗಿದ್ರು ಕೂಡ ಇನ್ನೂ ಕೂಡ ಇದರ ಕಾಮಗಾರಿಗೆ ಇನ್ನಷ್ಟು ಹಣದ ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಿದ್ರು ಕೂಡ ಒಂದೂವರೆ ವರ್ಷಗಳಿಂದ ಸರ್ಕಾರ ಯಾವುದೇ ರೀತಿಯಾದಂಥ ಫಂಡ್ ರಿಲೀಸ್ ಮಾಡ್ತಾ ಇಲ್ಲ. ಆ ಕಾರಣದಿಂದಾಗಿ ಇದರ ಎಲೆಕ್ಟ್ರಿಕ್ ಕೆಲಸಗಳಾಗಿರ್ಬೋದು, ಪ್ಲಂಬಿಂಗ್ ಕೆಲಸಗಳಾಗಿರ್ಬೋದು, ಕೋಣೆಯ ಒಳಭಾಗದಲ್ಲಿನ ಒಂದಷ್ಟು ಪೇಂಟಿಂಗ್ ಕೆಲಸಗಳಾಗಿರ್ಬೋದು, ಇದೆಲ್ಲವೂ ಕೂಡ ಸ್ಥಗಿತಗೊಂಡಿದೆ. ನೋಡಬಹುದು, ಒಬ್ಬರೇ ಒಬ್ಬ ಇಲ್ಲಿ ಕಾರ್ಮಿಕರಿಲ್ಲ. ಯಾಕಂದ್ರೆ ಕೆಲಸ ಮಾಡಲಿಕ್ಕೆ ಫಂಡ್ ರಿಲೀಸ್ ಆಗದೆ ಇರೋ, ಹಣನೇ ರಿಲೀಸ್ ಆಗದೆ ಇದ್ರೆ ಇಲ್ಲಿನ ಕೆಲಸಗಳನ್ನು ಮಾಡೋದು ಸಾಧ್ಯ ಆಗೋದಿಲ್ಲ. ಒಂದು ಕಡೆಯಲ್ಲಿ ಮಂಗಳೂರು ಜಾಮರ್ನ ಸಮಸ್ಯೆಯಿಂದ ಬಳಲ್ತಾ ಇದೆ, ಅದರ ಜೊತೆಗೆ ಅಲ್ಲಿನ ಜೈಲಿನಲ್ಲಿ ಜೈಲಿನಲ್ಲಿ ಕೈದಿಗಳು ಹೆಚ್ಚಾಗಿದ್ದಾರೆ. ಒಂದು ನಗರದ ಮಧ್ಯದಲ್ಲಿ ಜೈಲಿರುವಂತ ಕಾರಣದಿಂದಾಗಿ ಮತ್ತೊಂದು ರೀತಿಯಾದಂತಹ ಆತಂಕ ಇದೆ. ಹಾಗಾಗಿ ಗ್ರಾಮಾಂತರ ಭಾಗಕ್ಕೆ, ಹೊರಭಾಗಕ್ಕೆ ಶಿಫ್ಟ್ ಮಾಡಬೇಕು ಅಂತ ಸರ್ಕಾರ ಎಲ್ಲ ರೀತಿಯಾದ ಆಲೋಚನೆಗಳನ್ನ ಮಾಡಿ, ಚಿಂತನೆಗಳನ್ನ ಮಾಡಿ ಇಲ್ಲಿ ಜೈಲಿನ ಕಾಮಗಾರಿ ಆರಂಭಿಸಿದ್ರೆ ಅದಿನ್ನೂ ಕೂಡ ಮುಕ್ತಾಯದ ಹಂತದಲ್ಲಿಲ್ಲ. ಒಂದೂವರೆ ವರ್ಷದಿಂದ ಒಂದು ಕೆಲಸವೇ ನಿಂತಿದೆ ಅನ್ನುವಂಥದ್ದು ನಿಜಕ್ಕೂ ಕೂಡ ಸರ್ಕಾರ ಇದನ್ನು ಗಮನ ಹರಿಸಬೇಕು. ಯಾಕಂದ್ರೆ ಈ ಕಾಮಗಾರಿ ಮತ್ತೆ ಆರಂಭ ಆಗದೇ ಇದ್ರೆ, ಮತ್ತಷ್ಟು ವಿಳಂಬ ಆದರೆ ಇದು ಎರಡು ಸಾವಿರದ ಹತ್ತಲ್ಲ ಎರಡು ಸಾವಿರದ ಹದಿನೈದು ಕಳೆದ್ರೂ ಕೂಡ ಈ ಜೈಲು ಆಗುವಂತ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹಾಗಾಗಿ ಸರ್ಕಾರ ಮುನ್ ಇದರ ಬಗ್ಗೆ ಎಚ್ಚರಿಕೆ ಎಚ್ಚೆತ್ತುಕೊಳ್ಳಬೇಕು. ಒಂದೂವರೆ ವರ್ಷದಲ್ಲಿ ಸ್ಥಗಿತಗೊಂಡಂತ ಕಾಮಗಾರಿಗೆ ಮತ್ತೆ ಮರುಜೀವ ಕೊಡಬೇಕಾಗಿದೆ. ಸದ್ಯಕ್ಕೆ ಒಂದು ಇಪ್ಪತ್ತೊಂಬತ್ತು ಕೋಟಿ ಹಣ ಕೊಟ್ ಒಂದು ಅನುದಾನ ಬಿಡುಗಡೆ ಮಾಡಿದ್ರೆ ಕೆಲವು ಬೇಸಿಕ್ ಕೆಲಸಗಳಾಗುತ್ತೆ, ಮತ್ತೆ ಅದರ ಕಟ್ಟಡದ ಬೇರೆ ಬೇರೆ ಕಾಮಗಾರಿಗಳು ಮತ್ತು ಒಟ್ಟು ಜೈಲು ಪೂರ್ಣಗೊಳ್ಳಿಕ್ಕೆ ಒಂದು ಇನ್ನೂರರಿಂದ ಇನ್ನೂರಕ್ಕೂ ಅಧಿಕ ಕೋಟಿಗಳ ಅವಶ್ಯಕತೆಗಳು ಇರುವಂತದ್ದು. ಕ್ಯಾಮರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, ಮಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.